ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೂರ್ಯನ ಪಥ ಬದಲಾಗುವ ವರ್ಷದ ಮೊದಲ ಹಬ್ಬ ನಮ್ಮ ಸಂಕ್ರಾಂತಿ ಹಬ್ಬ. ಎಲ್ಲರ ಬದುಕಲು ಸುಖ, ಶಾಂತಿ, ನೆಮ್ಮದಿಯನ್ನು ಹೊತ್ತು ತರಲಿ, ಮನೆ ಮನಗಳಲ್ಲಿ ಸಂಭ್ರಮ ನೆಲೆಸಲಿ ಎಂದು ಹಾರೈಸುತ್ತೇನೆ. ಹಿಂದಿ ನಿಮ್ಮ ಹೇಮ. ಈ ವರ್ಷದ ನಂದು ಇದು ಮೊದಲನೇ ಬ್ಲಾಗ್ ಆಗಿರುತ್ತೆ. ಈ ಬ್ಲಾಗನ್ನು ಎಲ್ಲರೂ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನಲ್ಲಿ ಮುಂದೆ ನಿಮಗೆ ಒಳ್ಳೊಳ್ಳೆ ರೀತಿಯ ಕಂಟೆಂಟ್ ವೀಡಿಯೋಗಳನ್ನು ಮಾಡಿ ಹಾಕ್ತೀನಿ. ಎಸ್, ಇದು ನಾನೇ ಬಿಡಿಸಿರುವಂತಹ ರಂಗೋಲಿ. ಬೆಳಗ್ಗೆ ಅಜ್ಜಿ ಎಲ್ಲ ಕ್ಲೀನ್ ಮಾಡಿಕೊಟ್ರು, ಹಾಗಾಗಿ ನಾನು ನೀಟಾಗೆಲ್ಲ ರಂಗೋಲಿ ಹಾಕಿದೆ, ಸಗಣಿ ನೀರೆಲ್ಲ ಹಾಕ್ಕೊಟ್ಟಿದ್ದ ಆದಮೇಲೆ. ಆನಂತರ ಪೂಜೆಗೆಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿದ್ದೆ.
ಹಾಂ ಹ್ಞೂ
ನಮ್ಮ ಅಜ್ಜಿ ಬಂದ್ಬಿಟ್ಟು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೇಲಿ ಮಾಡೋವಂಥದ್ದು ಕಡುಬು ಮತ್ತು ಅವರೆಕಾಳು ಸಾಂಬಾರು ಮತ್ತು ಪಾಯಸ, ಕೋಸಂಬರಿ, ಪಲ್ಯ, ಮಾಮೂಲಿ ಹಬ್ಬದ ಊಟನೇ.
ಏನು?
ಪೂಜೆ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಯಿತು.
ಹ್ಞೂ.
ಸೊ ತುಂಬ ಚೆನ್ನಾಗಿತ್ತು. ಮತ್ತು ಎಳ್ಳು ಬೀರು ಅಂತ ಮಾಡ್ತೀವಿ ನಮ್ಮ ಕಡೆ, ಅದನ್ನು ಕೂಡ ಮಾಡಿದ್ವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಮತ್ತು ಅಜ್ಜಿ ಬಂದ್ಬಿಟ್ಟು ಕಡುಬು ಮಾಡ್ತೀವಿ, ಇದು ನಮ್ಮ ಸೈಡ್ ಮಾಡೋವಂಥದ್ದು, ಆಲೂರು ಸೈಡ್ ಅವ್ರಿಗೆ ಗೊತ್ತಿರುತ್ತೆ. ಈ ಥರ ಕಡುಬು ಮಾಡ್ತೀವಿ ಸಂಕ್ರಾಂತಿ ಹಬ್ಬದಲ್ಲಿ. ಹಾಗೆ ನಾವೇ ಬೆಳೆದಿದಂಥ ಅವರೆಕಾಯಿನಲ್ಲಿ ಗಿಡದಲ್ಲಿ ಅವರೆಕಾಯಿ ಕಿತ್ಕೊಂಡು ಮಾಡಿದ ಸಾಂಬಾರು ತುಂಬ ಚೆನ್ನಾಗಿತ್ತು. ಇದು ಅವರೆಕಾಯಿ ಹೂವು ನೋಡಿ ತುಂಬ ಚೆನ್ನಾಗಿದೆ, ಹಾಗಾಗಿ ಒಂದು ಫೋಟೋನ ತಗೊಂಡೆ. ಮತ್ತು ಇದು ನಮ್ಮ ಮನೆ ಹತ್ರದ್ದೇ ಕಬ್ಬು, ಅದರಲ್ಲೇ ಕಬ್ಬನ್ನ ಕಟ್ ಮಾಡ್ಕೊಂಡ್ವಿ. ಕೊನೆಯಲ್ಲಿ ನನ್ನ ಮಗಳದ್ದು, ಚಿಕ್ಕ ಮಗಳದ್ದು ಫೋಟೋ ಶೂಟ್ ಕೂಡ ಮಾಡಿದೆ. ಆ ಫೋಟೋ ಇಲ್ಲಿ ಬರುತ್ತೆ ನೋಡಿ, ಎಲ್ಲ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ.